ಅಹಿಂದ ಶಕ್ತಿ ಸಂಘಟನೆಯು ಲೋಕಸಭಾ ಚುನಾವಣೆಯಲ್ಲಿ congress ಪಕ್ಷಕ್ಕೆ ಬೆಂಬಲ ನೀಡುತ್ತಿದೆ ಎಂದು ರಾಜ್ಯಾಧ್ಯಕ್ಷರಾದ ಜಿಎಂ ಗೋವಿಂದರಾಜು ತಿಳಿಸಿದರು. ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, congress ಪಕ್ಷದ ಪರವಾಗಿ ಚುನಾವಣೆಯಲ್ಲಿ ಕೆಲಸ ಮಾಡುವುದಾಗಿ ರಾಜ್ಯ ಸಂಘಟನೆ ತಿಳಿಸಿದ್ದು, davanagere ಯಲ್ಲೂ congress ಪರವಾಗಿ ಕೆಲಸ ಮಾಡುತ್ತೇವೆ ಎಂದರು. ಸಮಿತಿ ಮುಖಂಡರು ಸಭೆ ನಡೆಸಿ ಈ ತೀರ್ಮಾನ ಕೈಗೊಳ್ಳಲಾಗಿದೆ ಎಂದರು. ಸುದ್ದಿಗೋಷ್ಠಿಯಲ್ಲಿ ಪಾಲಿಕೆ ಸದಸ್ಯ ಕೆ ಚಮನ್ ಸಾಬ್, ಕೆಪಿಸಿಸಿ ಪ್ರಧಾನ ಕಾರ್ಯದರ್ಶಿ D Basavaraj, SS Girish, professor Dharmanaik, KC Mohammed, Mahantesh, Praveen Yadav ಮತ್ತಿತರರು ಇದ್ದರು.
ಇತ್ತೀಚೆಗೆ ಈಗ ಲೋಕಸಭಾ ಚುನಾವಣೆ ಬಂದಿರೋದರಿಂದ ನಾವು ನಮ್ಮ ಅಹಿಂದ ಪ್ರಜಾಶಕ್ತಿ ಇದರಿಂದ ಕಮಿಟಿಯಿಂದ ತೀರ್ಮಾನ ಮಾಡಿದ್ದು, ಎಲ್ಲ ಕಾರ್ಯಕರ್ತರು, ನಮ್ಮ ಕಮಿಟಿಯವರು ಹಾಗೂ ನಮ್ಮ ಮಿತ್ರರು, ನಮ್ಮ ಹಿತೈಷಿಗಳು, ನಮ್ಮ ಪಕ್ಷದ ಮತದಾರರು, ನಮ್ಮ ಅಹಿಂದ ಪಕ್ಷದ ಇವರು ಅಹಿಂದ ಪ್ರಜಾಶಕ್ತಿ ಸಂಘಟನೆಯ ಎಲ್ಲ ಕಾರ್ಯಕರ್ತರು ಒಂದು ತೀರ್ಮಾನಕ್ಕೆ ಬಂದಿದ್ದು ಏನಂದರೆ, ಈ ಸರಿ congress ಪಕ್ಷಕ್ಕೆ ನಮ್ಮ ಎಲ್ಲ ಅಹಿಂದ ಸಂಘಟನೆಯ ಕಾರ್ಯಕರ್ತರು, ಹಿತೈಷಿಗಳು ಎಲ್ಲರೂ ಈ ಸರಿ ಶ್ರೀಮತಿ ಪ್ರಭಾ ಮಲ್ಲಿಕಾರ್ಜುನ್ congress ಪಕ್ಷದ ಅಭ್ಯರ್ಥಿಗೆ ಮತ ಚಲಾಯಿಸಬೇಕು ಅಂತ ಹೇಳ್ಬಿಟ್ಟು ನಾವು ಈ ಮೂಲಕ ಪತ್ರಿಕಾಗೋಷ್ಠಿಯಿಂದ ಕರೆ ಕೊಡ್ತಾ ಇದ್ದೀವಿ.
ಅಹಿಂದ ಅಂದರೆ siddaramaiah, siddaramaiah ಅಂದರೆ ಅಹಿಂದ ಅವರೇ ಸ್ಥಾಪನೆ ಮಾಡಿದ್ದು. ನಾನು ಆವಾಗ ರಾಜ್ಯ ಮಟ್ಟದಲ್ಲಿ ಮಹಾಪ್ರಧಾನ ಕಾರ್ಯದರ್ಶಿ ಆಗಿದ್ದೆ. ಸಂಘಟನೆ ಎಲ್ಲ ರಾಜ್ಯದಲ್ಲಿ ಮಾಡಿದ್ವಿ, ಸಮ್ಮೇಳನಗಳು ಮಾಡಿದ್ವಿ. ಅಭೂತಪೂರ್ವ ಬೆಂಬಲ ಅವರಿಗೆ ಸಿಕ್ತು. ತದನಂತರ ನಾವು congress ಪಕ್ಷ ಸೇರಿಕೊಂಡಾಗ siddaramaiah ನವರು ಮುಖ್ಯಮಂತ್ರಿ ಆದರು. ಆವಾಗಿಂದನೂ ಅಹಿಂದ congress ಬೆಂಬಲಕ್ಕೆ, siddaramaiah ನವ್ರ ಬೆಂಬಲಕ್ಕೆ ನಿಂತಿದೆ ಆವತ್ತಿಂದ. ಬೇರೆ ಯಾರ ಬೆಂಬಲಕ್ಕೂ congress ಅಹಿಂದ ನಿಂತಿಲ್ಲ. ಅಹಿಂದ ಯಾವ ಪಕ್ಷಕ್ಕೂ ಸಪೋರ್ಟ್ ಮಾಡೋಕ್ಕೆ ತಯಾರಿಲ್ಲ, ಸಪೋರ್ಟ್ ಮಾಡೋದಿಲ್ಲ. ಯಾಕಂದರೆ ಇದು siddaramaiah ನವರು ಸ್ಥಾಪನೆ ಮಾಡಿದಂಥ ಇದು ಅಹಿಂದ. ಅವರಿಂದ ನಾವು ಪಕ್ಷ ಸಂಘಟನೆ ಮಾಡಿ ಚುನಾವಣೆ ಸಹ ಮಾಡಿದ್ದೀವಿ. APGD ಮಾಡಿಕೊಂಡು ಚುನಾವಣೆ ಸಹ ಮಾಡಿದ್ದೀವಿ. ಅನೇಕ ಸೀಟ್ಗಳನ್ನು ಗೆದ್ದಿದ್ದೀವಿ ಆವಾಗ. ಇದು ಒಂದು ಸಂಘಟನೆ, ಪಕ್ಷರಹಿತ ಸಂಘಟನೆ ಆಗಿದೆ. ಇದು ಈ ಸಂಘಟನೆಯಿಂದ ಏನು ಬೆಂಬಲ ಇದ್ರೂ siddaramaiah ನವರಿಗೆ ಮಾತ್ರ ಬೆಂಬಲ ಸಿಗುವಂಥದ್ದು. ಬೇರೆಯವರಿಗೆ ಇದರಿಂದ ಯಾರಿಗೂ ಬೆಂಬಲ ಸಿಗೋದಿಲ್ಲ. ಯಾರು ತಿಳ್ಕೊಂಡಿದ್ರೆ ಅದು ತಪ್ಪು ಕಲ್ಪನೆ.